ಧರ್ಮಸ್ಥಳದ ಅನಾಮಿಕ ಮುಸುಕುಧಾರಿಯ ಬಗ್ಗೆ ಮೊದಲ ಪತ್ನಿ ಬಿಚ್ಚಿಟ್ಲು ಆತನ ಬಗೆಗಿನ ಸ್ಫೋಟಕ ಮಾಹಿತಿ.
ಅವರು ನಾವು ಮದುವೆ ಮಾಡ್ಕೊಂಡು ಅಲ್ಲೇ ಕರ್ಕೊಂಡು ಹೋಗಿದ್ದೆ.
ಹಾಂ ಹಾಂ ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ?
ನೇತ್ರಾವತಿಲಿ ಅವ್ರು ಕೆಲಸ ಮಾಡ್ಕೊಂಡಿದ್ರು. ನಾವು ನಾವು ಒಂದು ಇಬ್ರು ಮಕ್ಳು ಆಗೋ ಗಂಟನೂ ಇದ್ದ. ಆಮೇಲೆ ಜಗಳ ರಗಳೆ ಆಗಿ ಕರ್ಕೊಂಬಂದು ಇಲ್ಲೇ ಬಿಟ್ಬಿಟ್ಟು ಹೊರ್ಟೋದ್ರು.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಅವ್ರು ಇನ್ನೊಂದು ಮದುವೆ ಮಾಡ್ಕೊಂಡ್ರಂತೆ.
ಹ್ಞೂ ಹಾಂ, ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ಗೆ ಇಲ್ಲ ಅವರು?
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬರಲಿಲ್ಲ, ಒಂದು ಫೋನ್ ಇಲ್ಲ.
ಹಾಂ
ಅವರು ಬರಲಿಲ್ಲ, ನಾವು ಹೋಗ್ಲಿಲ್ಲ.
ಹಾಂ
ನನಗೆ ಆತ ಹಿಂಸೆ ಕೊಟ್ಟು ಅಲ್ಲಿಂದ ಓಡಿಸಿದ. ಆತ ಒಳ್ಳೆಯವನಲ್ಲ. ನನಗೂ ನನ್ನ ಮಕ್ಕಳಿಗೂ ಪ್ರತಿದಿನ ಹಿಂಸೆ ಕೊಡ್ತಾ ಇದ್ದ. ಆತ ಓರ್ವ ಮಹಾ ಮೋಸಗಾರ.
ಇಷ್ಟು ವರ್ಷ ಆದ್ಮೇಲೆ ಅವನೆಲ್ಲೋ ಹೋ ಅವನೇ ಎಲ್ಲೋ ಹೆಂಡ್ತಿ ಜೊತೆಲಿ ಇನ್ನೊಂದು ಮದುವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ವು.
ಹ್ಞೂ ಹ್ಞೂ
ಆದರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬೆಳ್ಸ್ಕೊಂಡು ಕೂತವ್ನೆ.
ಹ್ಞೂ
ಆ ದೇವಸ್ಥಾನ ಹೆಸರೆಲ್ಲ ಕೆಡಿಸ್ಕೊಂಡು, ಅಲ್ಲೇನೋ ಹೆಣಗಳೈತೆ, ಊತಾಕಿದ್ದೀನಿ ಅದು ಇದು ಅಂದ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದು ಮಾಡ್ತಾವನೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಕತೆನೋ, ಯಾರಾರ ದುಡ್ಡು ಗಿಡ್ಡು ಕೊಟ್ಟು ಮಾಡಿಸಿದ್ರು ಇಲ್ಲ ಅವನಾಗೆ ಅಂತೂ ಮಾಡಿರೋದಿಲ್ಲ ಅಣ್ಣ ಅದು.
ಹ್ಞೂ
ಆ ಗುಂಡಿಗಳನ್ನೆಲ್ಲ ತೋಡಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವನೆ.
ಹ್ಞೂ ಹ್ಞೂ
ಆ ದೇವಸ್ಥಾನದ ಹೆಸ್ರನ್ನೂ ಹಾಳು ಮಾಡ್ತಾವನೆ.
ಹ್ಞೂ ಹ್ಞೂ
ಅಂಥ ಪುಣ್ಯಕ್ಷೇತ್ರದಲ್ಲಿ ಆ ಥರ ಎಲ್ಲ ನಡೀತಾ ಇಲ್ವೋ ಅನ್ನೋದು ಇವಾಗ ಎಷ್ಟೊಂದು ಇದಾಗ್ಬಿಟ್ಟಿದೆ.
ಹ್ಞೂ ಅವ್ರ ಹೆಸರು?
ಇವ್ರು ಮಾಡ್ತಾ ಇರೋಕ್ಕೆ ಇದಾಗೋಯ್ತು. ಅವ್ರ ಹೆಸ್ರು ಚಿನ್ನಯ್ಯ ಅಂತ.
ನನಗೆ ಆತ ಹಿಂಸೆ ಕೊಟ್ಟು ಅಲ್ಲಿಂದ ಓಡಿಸಿದ. ಆತ ಒಳ್ಳೆಯವನಲ್ಲ. ನನಗೂ ನನ್ನ ಮಕ್ಕಳಿಗೂ ಪ್ರತಿದಿನ ಹಿಂಸೆ ಕೊಡ್ತಾ ಇದ್ದ. ಆತ ಓರ್ವ ಮಹಾ ಮೋಸಗಾರ ಮಾಡ್ತಿದ್ದಾನೆ. ಆತ ಹೇಳಿದ ಹಾಗೆ ಏನೂ ನಡ್ತಿಲ್ಲ. ದಣಿಗಳು ತುಂಬಾ ಒಳ್ಳೆಯವರು. ಆತನನ್ನ ಬಿಟ್ಟು ಬಂದಿದ್ದೇ ನಮಗೆ ಒಳ್ಳೆಯದಾಯಿತು. ಆತನೊಂದಿಗೆ ನಾನು ಮದುವೆಯಾಗಿ ಕೆಲ ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿದ್ದೆ. ನನಗೆ ಹೊಡೆದು ಬಡಿದು ಚಿತ್ರ ಹಿಂಸೆ ಕೊಟ್ಟು ಇಲ್ಲಿಗೆ ಕರೆತಂದು ಬಿಟ್ಟು ಹೋದ. ಅಲ್ಲಿ ಯಾರೋ ವಿಧವೆ ಮಹಿಳೆಯೊಂದಿಗೆ ಸಂಬಂಧವನ್ನ ಇಟ್ಕೊಂಡಿದ್ದಾನೆ. ಹೀಗಾಗಿ ನಾವು ಆತನಿಂದ ದೂರ ಇದ್ದೀವಿ ಅಂತ ಆತನ ಮೊದಲ ಪತ್ನಿ ಹೇಳಿಕೆ ಕೊಟ್ಟಿದ್ದಾರೆ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ Rk Talks Digital news.